Hello friends, ನಮಸ್ಕಾರ ಎಲ್ರಿಗೂ. Welcome back to my channel. Friends, ತುಂಬ ದಿನದಿಂದ ಮಳೆ, ತುಂಬ ದಿನ ಆಯಿತು ಹೊರಗಡೆ ಎಲ್ಲೂ ಕೂಡ ಹೋಗದೆ. ಹಾಗಾಗಿ ಇವತ್ತು ಎಲ್ಲಾದರೂ ಹೊರಗಡೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಇವಾಗ ಮಳೆ ಕೂಡ ಇವಾಗ ಬರ್ತಾನೇ ಇದೆ. ಇವತ್ತು ಸಂಡೇ, ಜುಲೈ ಇಪ್ಪತ್ತನೇ ತಾರೀಕು, ಬೆಳಿಗ್ಗೆ ಒಂಬತ್ತು ಗಂಟೆ ಆಗಿದೆ. ನೋಡ್ತಾ ಇರ್ಬೋದು, ಮಳೆ ಬರ್ತಾನೇ ಇದೆ. ಇವಾಗ ನಾವು ಹೊರಡ್ತಾ ಇದ್ದೀವಿ. ನಾವಿವತ್ತು ನಾನು, ಯಜಮಾನ್ರು ಮತ್ತು ನನ್ನ ಮಕ್ಕಳು, ಹಾಗೆ ನನ್ನ ಯಜಮಾನ್ರ ಫ್ರೆಂಡ್ ಬರ್ತಾ ಇದ್ದಾರೆ. ಎಲ್ಲರೂ ಸೇರಿ ಇವತ್ತು ಹೋಗ್ತಾ ಇದ್ದೀವಿ. ಮಕ್ಕಳಿಗಂತೂ ಫುಲ್ಲು ಖುಷಿ ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ ಅಲ್ವಾ. ಹಾಗಾಗಿ ಮಕ್ಕಳಿಗೆ ಹಾಗೆ ಅಲ್ವಾ, ಎಲ್ಲಾದರೂ ಹೊರಗಡೆ ಹೋಗೋದಂದರೆ ತುಂಬ ಖುಷಿಯಾಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಮಾಡ್ತಾ ಇದ್ದಾನೆ ಅಂತೇಳಿ ನನ್ನ ಚಿಕ್ಕ ಮಗ ಇವನು. ನಾವು ಇವತ್ತು ಐತಿಹಾಸಿಕ ಪ್ರಸಿದ್ಧವಾದ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಅದು ಯಾವ ಪ್ಲೇಸ್ ಅಂದರೆ ಕುಮಟಾದಲ್ಲಿರುವಂಥ ಮಿರ್ಜಾನ್ ಕೋಟೆ. ನೀವು ಕೂಡ ಕೇಳಿರ್ಬೋದು. ಇವಾಗ ಫುಲ್ ಮಳೆ ಬರ್ತಾ ಇದೆ. ನಾವು ಇವಾಗ ಬೈಂದೂರು ಒತ್ತಿನಣೆ ಸಮೀಪದಲ್ಲಿ ಇದ್ದೀವಿ. ನಮ್ಮ ಊರಿನಿಂದ ಕುಮಟಾಕ್ಕೆ ಎಂಬತ್ತು ಕಿಲೋಮೀಟರ್ ಆಗುತ್ತೆ. ಫ್ರೆಂಡ್ಸ್, ಈ ಮಿರ್ಜಾನ್ ಕೋಟೆಯು ದಕ್ಷಿಣ ಭಾರತದ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಪಶ್ಚಿಮ ಕರಾವಳಿಯಲ್ಲಿದೆ. ವಾಸ್ತುಶಿಲ್ಪದ ಸೊಬಗಿಗೆ ಹೆಸರುವಾಸಿಯಾದ ಈ ಕೋಟೆ ಈ ಹಿಂದೆ ಹಲವಾರು ಯುದ್ಧಗಳಿಗೂ ಕೂಡ ಸಾಕ್ಷಿಯಾಗಿದೆ. ಇದು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಿಂದ ಸುಮಾರು ಐದು ಕಿಲೋಮೀಟರ್ ಮತ್ತು ಭಾರತದ ಪಶ್ಚಿಮ ಕರಾವಳಿಯಲ್ಲಿರುವ ಪ್ರಸಿದ್ಧ ಹಿಂದೂ ಯಾತ್ರಾ ಕೇಂದ್ರವಾದ ಗೋಕರ್ಣದಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ. ಫ್ರೆಂಡ್ಸ್, ನೀವು ಇವಾಗ ನೋಡ್ತಾ ಇರೋದು ಹೊನ್ನಾವರ ಬ್ರಿಡ್ಜ್, ದೊಡ್ಡ ಬ್ರಿಡ್ಜ್ ಇದು. ಈ ಕೋಟೆಯು ಬೆಂಗಳೂರಿನಿಂದ ನಾನ್ನೂರ ನಲವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಕುಮಟಾದಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಇವಾಗ ನಾವು ರೀಚ್ ಆದ್ವಿ. ಕಾರನ್ನು ಪಾರ್ಕ್ ಮಾಡಿ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನನ್ನ ದೊಡ್ಡ ಮಗನನ್ನು ನೋಡಿ ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದಾನೆ. ಕೋಟೆ ನೋಡೋದಕ್ಕೆ ಯಾವ ರೀತಿ ಇದೆ ಅಂತ ಕೇಳ್ತಾ ಇದ್ದಾನೆ. ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಅಂಗಡಿಗಳೆಲ್ಲ ಕೂಡ ಸಿಗುತ್ತೆ. ಹಾಗೆ ನಿಮಗೆ ಇಲ್ಲಿ ಮಳೆಗಾಲದಲ್ಲಿ ರೈನ್ ಕೋಟ್ ಕೂಡ ಕಮ್ಮಿ ರೇಟ್ನಲ್ಲಿ ಸಿಗುತ್ತೆ. ತುಂಬ ಜನ ಪರ್ಚೇಸ್ ಮಾಡಿ ಹಾಕೊಂಡಿದ್ರು. ನಾವು ಇಲ್ಲಿ ಅಂಬ್ರೆಲ್ಲ ತೆಗೆದುಕೊಂಡು ಹೋಗಿದ್ವಿ. ಹಾಗಾಗಿ ನಾವು ಇಲ್ಲಿ ಅಂಬ್ರೆಲ್ಲವನ್ನು ಹಾಕೊಂಡು ತಿರುಗಾಡ್ತಾ ಇದ್ದೀವಿ. ಇವಾಗ ನೋಡ್ತಾ ಇರ್ಬೋದು, ಇದು ಎಂಟ್ರೆನ್ಸ್. ಇಲ್ಲಿ ಎಂಟ್ರೆನ್ಸಲ್ಲಿ ಬೋರ್ಡನ್ನು ಹಾಕಿದ್ರು. ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಮೂವತ್ತರ ತನಕ ಓಪನ್ ಇರುತ್ತೆ. ನೀವು ಯಾವಾಗ ಬೇಕಿದ್ರೂ ಬರ್ಬೋದು. ಸಂಡೇ ಕೂಡ ಇಲ್ಲಿ ಓಪನ್ ಇರುತ್ತೆ. ನಾವು ಇವಾಗ ಕೋಟೆ ಒಳಗಡೆ ನೋಡೋದಕ್ಕೆ ಹೋಗ್ತಾ ಇದ್ದೀವಿ ನಡ್ಕೊಂಡು. ಈ ಕೋಟೆಗೆ ನಾಲ್ಕು ದ್ವಾರಗಳಿದೆ. ಒಂದು ಮುಖ್ಯ ದ್ವಾರ, ಹಾಗೆ ಮೂರು ಉಪದ್ವಾರಗಳಿದೆ. ನಾವು ಇವಾಗ ಹೋಗ್ತಾ ಇದ್ದೀವಿ. ಹೊರಗಡೆಯಿಂದ ನೋಡೋದಕ್ಕೆ ಸೀನರಿ ತುಂಬಾನೇ ಚೆನ್ನಾಗಿದೆ. ಈ ಕೋಟೆ ನೋಡೋದಕ್ಕೆ ಮಳೆಗಾಲದಲ್ಲಿ ಬರಬೇಕು, ಗ್ರೀನರಿ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಬೇರೆ ಟೈಮ್ನಲ್ಲಿ ನೀವು ಬಂದರೆ, ಡಿಸೆಂಬರ್ ನವೆಂಬರ್ ತಿಂಗಳಿನಲ್ಲಿ ಬಂದರೆ ನಿಮಗೆ ಈ ಕಲ್ಲು ಒರಿಜಿನಲ್ ರೀತಿಯಲ್ಲಿ ತೋರುತ್ತೆ, ರೆಡ್ ಕಲರ್ ಆಗಿ. ಇವಾಗ ಗ್ರೀನರಿ ತುಂಬಾ ಚೆನ್ನಾಗಿದೆ. ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಹಾಗೇನೆ ಈ ಕೋಟೆ ಒಳಗೆ ಹೋಗೋದಕ್ಕೆ ಯಾವುದೇ ರೀತಿಯಾದ ಎಂಟ್ರೆನ್ಸ್ ಫೀಸ್ ಇಲ್ಲ. ಇಲ್ಲಿ ಹೊರಗಡೆ ಒಬ್ಬರು ಸೆಕ್ಯೂರಿಟಿ ನಿಂತ್ಕೊಂಡಿರ್ತಾರೆ. ಬ್ಯಾಗನ್ನು ಒಮ್ಮೆ ಚೆಕ್ ಮಾಡ್ತಾರೆ. ನನ್ನ ಹತ್ರ ಕೇಳಿದ್ರು, ಬ್ಯಾಗಲ್ಲಿ ಏನಾದರೂ ತಿಂಡಿ ಪೊಟ್ಟಣ ಏನಾದರೂ ಇದೆಯಾ ಅಂತ ಕೇಳಿದ್ರು. ನಾನು ಇಲ್ಲ ಅಂತ ಹೇಳಿದೆ. ಈ ಕೋಟೆಯ ಒಳಗೆ ಎಂಟರಿಂದ ಒಂಬತ್ತು ಬಾವಿ ಇದೆ ಅಂತ ಹೇಳ್ತಾರೆ. ಆದರೆ ನಾವು ಇಲ್ಲಿ ಎರಡು ಬಾವಿಯನ್ನು ನೋಡಿದ್ವಿ. ಇಲ್ಲಿ ಸ್ಟೆಪ್ಸ್ ಇದೆ ಅಲ್ವಾ, ಮುಂದೆ ಗೇಟು ಇದೆ. ಈ ಗೇಟಿನ ಒಳಗೆ ಒಂದು ಬಾವಿ ಇದೆ. ಹಾಗೆ ಹೊರಗಡೆ ಇನ್ನೊಂದು ದೊಡ್ಡ ಬಾವಿ ಕೂಡ ಇತ್ತು.
ನಾಳೆ ಹೋಗ್ದಾ? ಗೊತ್ತಿಲ್ಲ ನಂಗೆ, ನಾನು ಇವತ್ತೇ ಬಂದೆ, ನಾ ಇಲ್ಲೇ ಇದ್ದಿದ್ದು ಮೊದಲಿಂದ.
ನಿಧಾನ ನಡೀನಿ, ಜಾರ್ತಿತ್ತು. ಫ್ರೆಂಡ್ಸ್, ಈ ಕೋಟೆ ಹದಿನಾರನೇ ಶತಮಾನದ ಒಂದು ಕೋಟೆ ಅಂತ ಹೇಳ್ತಾರೆ. ಈ ಕೋಟೆಯನ್ನ ಗೇರುಸೊಪ್ಪ ರಾಣಿ ಚೆನ್ನಭೈರಾದೇವಿಯವರು ಕಟ್ಟಿಸಿದ್ರು ಅಂತ ಹೇಳ್ತಾರೆ. ಹಾಗೆ ಈ ಒಂದು ಕೋಟೆಯ ಫಲಕದಲ್ಲಿ ಇರುವಂತೆ ಶರೀಫ್ ಉಲ್ ಮುಲ್ಕ ಈ ಒಂದು ಕೋಟೆಯನ್ನ ಕಟ್ಟಿಸಿದ ಅಂತ ಹೇಳಿ ಬರೆದಿದ್ರು. ಆದರೆ ಈ ಮಾಹಿತಿಯನ್ನ ಹಲವಾರು ಇತಿಹಾಸಕಾರರು ಒಪ್ಪುವುದಿಲ್ಲ. ಯಾಕೆಂದ್ರೆ ಶರೀಫ್ರವರು ಕಟ್ಟಿಸಿದ್ದು ಎನ್ನುವುದಾದರೆ ಕೋಟೆ ಒಳಭಾಗದಲ್ಲಿ ದೀಪಸ್ತಂಭ ಯಾಕೆ ಬಂತು, ಹಾಗೆ ಕೋಟೆ ಒಂದು ಭಾಗದಲ್ಲಿ ಚಾಮುಂಡೇಶ್ವರಿಯ ವಿಗ್ರಹ ಕೂಡ ಇದೆ. ಈ ಎಲ್ಲ ಪ್ರಶ್ನೆಗಳು ಹುಟ್ಟಿಕೊಂಡ ನಂತರ ಮತ್ತಷ್ಟು ಸಂಶೋಧನೆಯನ್ನ ಮಾಡಲಾಯಿತು. ಆವಾಗ ದೊರೆತ ವಸ್ತುಗಳ ಆಧಾರದ ಮೇಲೆ ಮೂಲ ಕೋಟೆಯನ್ನ ಚೆನ್ನಭೈರಾದೇವಿಯವರು ನಿರ್ಮಿಸಿದ್ದು, ಮುಂದೆ ಈ ಕೋಟೆಯನ್ನ ಶರೀಫ್ ಉಲ್ ಮುಲ್ಕ್ರವರು ಅಭಿವೃದ್ಧಿಪಡಿಸಿರಬಹುದು ಅಂತ ಹೇಳಲಾಗ್ತಾ ಇದೆ. ನಾವು ಇವಾಗ ಹಾಗೆ ಕೋಟೆ ನೋಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಈ ಕೋಟೆ ಸುಮಾರು ಹನ್ನೊಂದು ಎಕರೆ ಜಾಗ ಇದೆಯಂತೆ. ತುಂಬಾ ದೊಡ್ಡ ಪ್ಲೇಸ್ ಅಂತ ಹೇಳ್ಬೋದು.
ರಿತು, ಇದು ಯಾವ ಕೋಟೆ? ಯಾವ ಕೋಟೆ ಹೆಸರಂತ? ಮಿರ್ಜಾನ್ ಕೋಟೆ.
ಫ್ರೆಂಡ್ಸ್, ಈ ಕೋಟೆಯ ಒಳಭಾಗದಲ್ಲಿ ಪಾಕಶಾಲೆ, ಬಾವಿ, ದರ್ಬಾರ್ ಹಾಲ್, ಕಾವಲು ಗೋಪುರ, ರಹಸ್ಯ ಮಾರ್ಗಗಳು ಮತ್ತು ಮದ್ದು ಗುಂಡುಗಳನ್ನು ಶೇಖರಿಸಿಡುವ ಸ್ಥಳ, ಹಾಗೆ ದೀಪಸ್ತಂಭ ಎಲ್ಲ ಕೂಡ ಇದೆ ಇಲ್ಲಿ. ಈ ಕೋಟೆಯನ್ನು ಲ್ಯಾಟ್ರೈಟ್ ಕಲ್ಲು ಅಥವಾ ಜಂಬಿಟ್ಟಿಗೆಯಿಂದ ಕಟ್ಟಲಾಗಿದೆ. ಹಾಗಾಗಿ ಈ ಕೋಟೆ ತುಂಬಾನೇ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ಬೋದು.
ಫ್ರೆಂಡ್, ನೀವಿಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ರಹಸ್ಯ ಮಾರ್ಗ ಅಥವಾ ಸೀಕ್ರೆಟ್ ದಾರಿ ಇದು. ಯಾರಾದರೂ ಶತ್ರುಗಳು ಇಲ್ಲಿ ಆಕ್ರಮಣ ಮಾಡಿದವಾಗ ಸೈನಿಕರಿಗೆ ತಪ್ಪಿಸ್ಕೊಂಡು ಹೋಗಲಿಕ್ಕೆ ಇರುವಂಥ ಒಂದು ಮಾರ್ಗ ಅಂತ ಹೇಳ್ಬೋದು. ಇದರ ಒಳಗಡೆ ನೀರು ಇದೆ. ಇವಾಗ ಮಳೆ ಕೂಡ ಬರ್ತಾ ಇದೆ ಇಲ್ಲಿ. ಇಲ್ಲಿ ಸ್ಟೆಪ್ಸ್ ಇಳ್ಕೊಂಡು ನನ್ನ ಯಜಮಾನ್ರು ಮುಂದಕ್ಕೆ ಹೋದರು. ಅಲ್ಲಿ ನೀರು ಇದೆ ಅಂತೆ, ಮುಂದೆ ಹೋಗಲಿಕ್ಕೆ ದಾರಿ ಇದೆ ಅಂತ ಹೇಳ್ತಾ ಇದ್ರು. ಆದರೆ ನಾನೇ ಮುಂದೆ ಹೋಗಬೇಡಿ ಅಂತ ಹೇಳಿದೆ, ಯಾಕೆಂದರೆ ಬಾವಿ ಎಲ್ಲ ಇದೆ ಅಂತ ಹೇಳ್ತಾ ಇದ್ರು ಅಲ್ವಾ, ಹಾಗಾಗಿ ನನಗೆ ಭಯ ಆಯಿತು. ಹಾಗಾಗಿ ಮತ್ತೆ ಮೇಲಕ್ಕೆ ಹತ್ತಿ ಬಂದರು ಇಲ್ಲಿ. ಇದು ರಹಸ್ಯ ಮಾರ್ಗ, ತುಂಬಾ ಚೆನ್ನಾಗಿದೆ ಹೊರಗಡೆಯಿಂದ ನೋಡೋದಕ್ಕೆ. ಹಾಗೆ ಈ ಕೋಟೆಗೆ ಮಿರ್ಜಾನ್ ಎನ್ನುವಂಥ ಹೆಸರು ಯಾಕೆ ಬಂತು ಅಂತ ಇತಿಹಾಸಕಾರರು ಹೇಳೋದು ಏನು ಅಂದರೆ, ಶರೀಫ್ ಉಲ್ ಮುಲ್ಕ್ರವರು ಆಳ್ತಾ ಇದ್ದ ಈ ಸಮಯದಲ್ಲಿ ತನ್ನ ಪ್ರೇಯಸಿಯ ಪ್ರೀತಿಗಾಗಿ ಈ ಊರಿನ ಹೆಸರನ್ನು ಮೇರಿಜಾನ್ ಅಂತ ಇಟ್ಟಿದ್ನಂತೆ. ಹಾಗಾಗಿ ಅದು ಮಿರ್ಜಾನ್ ಅನ್ನುವಂಥ ಹೆಸರು ಬಂತು ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಸೈನಿಕರಿಗೆ ಕಾವಲು ಗೋಪುರಗಳನ್ನು ಇಣುಕಿ ನೋಡಿದರೆ ದೂರದ ಪ್ರದೇಶವು ಸ್ಪಷ್ಟವಾಗಿ ತೋರುತ್ತೆ ಅಂತೆ. ಹಾಗೆ ಪಿರಂಗಿಗಳನ್ನು ತೂರಿಸಲಿಕ್ಕೆ ಅನುಕೂಲ ಆಗುವಂತೆ ಇಲ್ಲಿನ ಗೋಪುರಗಳನ್ನು ನಿರ್ಮಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಬುರುಜುಗಳನ್ನು ಹತ್ತಲಿಕ್ಕೆ ಮೆಟ್ಟಿಲು ವ್ಯವಸ್ಥೆ ಕೂಡ ಇದೆ. ಹಾಗೇನೆ ಫ್ರೆಂಡ್ಸ್, ಸಮುದ್ರ ಮಾರ್ಗ ಅಥವಾ ನೆಲಮಾರ್ಗದಿಂದ ಯಾರೇ ಈ ಊರನ್ನು ಪ್ರವೇಶಿಸಲಿಕ್ಕೆ ಯತ್ನಿಸಿದ್ರು ಕೂಡ ಅದು ಸೈನಿಕರಿಗೆ ಕಾವಲು ಗೋಪುರಗಳ ಮೂಲಕ ಇಣುಕಿ ನೋಡಿದರೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತಂತೆ. ಹಾಗೆ ಚೆನ್ನಭೈರ ದೇವಿಯವರು ಗೇರುಸೊಪ್ಪ ಅನ್ನುವಂಥ ಒಂದು ಸಂಸ್ಥಾನದಿಂದ ಕಾಳುಮೆಣಸು ಹಾಗೆ ಸಾಂಬಾರ ಪದಾರ್ಥಗಳನ್ನು ಇಲ್ಲಿ ಸ್ಟಾಕ್ ಮಾಡಿ ಇದನ್ನು ವಿದೇಶಗಳಿಗೆ ರಫ್ತು ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಆವಾಗ ಪೋರ್ಚುಗೀಸರು ಇವರಿಗೆ ಪೆಪ್ಪರ್ ಕ್ವೀನ್ ಅಂತ ಕರಿತಾ ಇದ್ರು ಅಂತೆ. ಅಂದರೆ ಮೆಣಸಿನ ರಾಣಿ ಅಂತಲೇ ಹೆಸರುವಾಸಿಯಾಗಿದ್ದರು ಈ ಚೆನ್ನಭೈರ ದೇವಿಯವರು. ಇವರು ಐವತ್ನಾಲ್ಕು ವರ್ಷಗಳ ಕಾಲ ಇಲ್ಲಿ ಆಡಳಿತ ನಡೆಸಿದ್ರು ಅಂತ ಹೇಳಲಾಗ್ತಾ ಇದೆ.
ಸೈಡ್ ಬಾಗ್ರು.
ಇಲ್ಲಿ ಕೆಲವೊಂದು ಫಿಲಮ್ ಶೂಟಿಂಗ್ ಎಲ್ಲ ನಡೆದಿತ್ತಂತೆ. ನಾವು ಇಲ್ಲಿ ಕೆಲವೊಂದು ಫೋಟೋಸನ್ನು ತೆಕ್ಕೊಂಡ್ವಿ. ಹಾಗೆ ಎಲ್ಲ ನೋಡಿಕೊಂಡು ಮುಂದಕ್ಕೆ ಹೋದ್ವಿ. ಮಿರ್ಜಾನ್ ಕೋಟೆ ನೋಡಿಕೊಂಡು ನಾವು ಇಲ್ಲಿ ಹೋಟೆಲ್ಗೆ ಊಟಕ್ಕೆ ಬಂದ್ವಿ. ಇವಾಗ ಟೈಮ್ ಒಂದು ಗಂಟೆ ಆಗಿದೆ. ನಾವು ವೆಜ್ ಹೋಟೆಲ್ಗೆ ಬಂದಿದ್ವಿ ಇಲ್ಲಿ.
ಎಂತ ಮಗ?
ಊಟ ಮಾಡಿಕೊಂಡು ಬರಬೇಕಾದ್ರೆ ನಾವು ಎಲ್ಲಾದರೂ ಹೋಗೋಣ ಅಂತೇಳಿ ಗೂಗಲ್ನಲ್ಲಿ ಸರ್ಚ್ ಮಾಡಿದವಾಗ ನಮಗೆ ಸಿಕ್ಕಿದ್ದು ಹ್ಯಾಂಗಿಂಗ್ ಬ್ರಿಡ್ಜ್. ನೋಡ್ತಾ ಇರ್ಬೋದು ನೀವಿಲ್ಲಿ ತೂಗು ಸೇತುವೆ. ಇದರ ಮೇಲ್ಗಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವಿಲ್ಲಿ. ಆದರೆ ನನಗೆ ಸ್ವಲ್ಪ ಭಯ ಆಯಿತು, ಯಾಕೆಂದರೆ ಆಲ್ರೆಡಿ ಅಲ್ಲಿ ಒಂದು ಬೋರ್ಡನ್ನು ಕೂಡ ಹಾಕಿದ್ರು, ಈ ಒಂದು ತೂಗು ಸೇತುವೆ ಶಿಥಿಲಾವಸ್ಥೆಯಲ್ಲಿದೆ, ಹಾಗಾಗಿ ಫೋಟೋ ಶೂಟ್ ಎಲ್ಲ ಮಾಡಬೇಡಿ ಅಂತೇಳಿ ಕೊಟ್ಟಿದ್ರು. ನನಗೆ ಒಂದ್ಸರಿ ನಡ್ಕೊಂಡು ಹೋಗ್ಲಿಕ್ಕೆ ಕೂಡ ಭಯ ಆಯಿತು ಇಲ್ಲಿ.
ಹೊಳೆ ನೋಡಿ ಎಷ್ಟು ದೊಡ್ಡ ಹೊಳೆ ಅಂತೇಳಿ. ಹೊಳೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಮಾತ್ರ. ಆದರೆ ನನಗೆ ಸ್ವಲ್ಪ ಭಯ ಆಯಿತು. ನಿಧಾನವಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನಿಲ್ಲಿ. ಈ ತೂಗು ಸೇತುವೆ ದಾಟ್ಕೊಂಡು ಹೋದರೆ ಆ ಕಡೆ ನಾನ್ನೂರು ಮನೆಗಳು ಇದೆ ಅಂತೆ. ಅವರೆಲ್ಲರೂ ಕೂಡ ಇದೇ ದಾರಿ ಬರೋದು ಹೋಗೋದು ಎಲ್ಲ ಇದರಲ್ಲೇ ಮಾಡ್ತಾಯಿದ್ರು. ಮೊದಲೆಲ್ಲ ಬೈಕೆಲ್ಲ ತೆಗೆದುಕೊಂಡು ಹೋಗ್ತಾಯಿದ್ರು, ಆದರೆ ಇವಾಗ ಬಿಡ್ತಾ ಇಲ್ಲ ಅಂತ ಅನಿಸುತ್ತೆ. ತುಂಬ ಜನ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಇದೊಂದು ಇಪ್ಪತ್ತು ವರ್ಷದ ಹಳೆಯ ಸೇತುವೆ. ಈಗಾಗಲೇ ಇದು ತುಂಬ ಹಾಳಾಗಿದೆ. ಇನ್ನು ಸ್ವಲ್ಪ ವರ್ಷದಲ್ಲಿ ಇದು ಬಿದ್ದೇ ಹೋಗ್ಬೋದು. ಇಲ್ಲಿ ಓಡಾಡೋರಿಗೆ ಜೀವ ಭಯದಲ್ಲೇ ಓಡಾಡಬೇಕು ಅಂತ ಅನಿಸುತ್ತೆ. ನಾವು ಒಂದು ಸಾರಿ ಹೋಗಿ ಬರಬೇಕಾದ್ರೆ ನನಗೆ ಹೆದರಿಕೆ ಆಯಿತು. ಇವಾಗ ನಾವು ವಾಪಸ್ ಆ ಕಡೆ ಹೋಗ್ತಾ ಇದ್ದೀವಿ. ಹೊನ್ನಾವರದಲ್ಲಿರುವಂಥ ಈ ತೂಗು ಸೇತುವೆ ನೋಡಿಕೊಂಡು ನಾವು ಮತ್ತೆ ಮುಂದಕ್ಕೆ ಹೊರಟ್ವಿ. ಇವಾಗ ನಾವು ಬಂದಿರೋದು ಹೊನ್ನಾವರದಲ್ಲಿರುವಂಥ ಕಾಂಡ್ಲವನಕ್ಕೆ. ನೋಡ್ತಾ ಇರ್ಬೋದು, ತುಂಬ ಜನ ಪ್ರವಾಸಿಗರು ಇಲ್ಲಿ ಇದ್ದರು. ನಾವು ಇವತ್ತು ಹೋಗ್ತಾ ಇರೋದು ಫಸ್ಟ್ ಟೈಮ್ ಇಲ್ಲಿಗೆ.
अरे आता होतो नंतर सोबत आपण
ಇಲ್ಲಿ ಒಳಗಡೆ ಹೋಗೋದಕ್ಕೆ ಒಬ್ಬರಿಗೆ ಎಂಟ್ರೆನ್ಸ್ ಫೀಸ್ ಇಪ್ಪತ್ತು ರೂಪಾಯಿ, ಚಿಕ್ಕ ಮಕ್ಕಳಿಗೆ ಇಲ್ಲ. ಇದು ಮರದ ಹಲಗೆ, ಇದರ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವಿಲ್ಲಿ. ಫ್ರೆಂಡ್ಸ್, ಇದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿರುವ ಕಾಸರಕೋಡ ಸಮೀಪದಲ್ಲಿರುವಂಥ ಒಂದು ಕಾಂಡ್ಲವನ ಅಂತ ಹೇಳ್ಬೋದು. ಮಳೆಗಾಲದಲ್ಲಿ ಇಂಥ ಪ್ಲೇಸ್ಗೆ ಹೋಗೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಇವಾಗ ಹಾಗೆ ನಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ ನಾವಿಲ್ಲಿ.
ಮತ್ತೆ ಜಾಸ್ತಿ ತಲೆಗೆ ಒಳ್ಳೆ ವಾಸನೆ. ಯಾವ್ದೋ ನೀರು ಬಂದಿದೆ. ಮಟ್ಟಿ ತರ ವಾಸನೆ ಅಂತ.
ಇಲ್ಲಿ ಆ ಕಡೆ ಈ ಕಡೆ ಎಲ್ಲಿ ಕೂಡ ನೋಡಿದ್ರು ಕಾಂಡ್ಲ ಸಸ್ಯಗಳೇ ಇದೆ. ಹಾಗಾಗಿ ಇದಕ್ಕೆ ಕಾಂಡ್ಲವನ ಅಂತ ಹೆಸರಿಟ್ಟಿರಬೇಕು. ಈ ಕಾಂಡ್ಲ ಸಸ್ಯಗಳು ಭೂಸವಕಳಿ ಆಗದಂತೆ ಮತ್ತೆ ಚಂಡಮಾರುತವನ್ನ ತಡೆಯುವಂತ ಒಂದು ಶಕ್ತಿ ಕೂಡ ಇದೆ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ಸಾಕಷ್ಟು ಜಲಚರ ಜೀವಿಗಳು ಕೂಡ ಇದೆ ಅಂತ ಹೇಳ್ತಾರೆ. ಹಾಗೆ ವಿದೇಶದಿಂದ ಕೆಲವೊಂದು ಪಕ್ಷಿಗಳು ಕೂಡ ಇಲ್ಲಿ ವಲಸೆ ಬಂದು ಸಂತಾನೋತ್ಪತ್ತಿಯನ್ನ ಮಾಡ್ತವೆ ಅಂತೇಳಿ ಹೇಳ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಹೊಳೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಹಾಗೆ ನಾವು ಇಲ್ಲಿ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
एकसारखं असेल तरी काय झालं, त्यांनी मला चार शब्दात द्यायला, चार ओळीत द्यायला सांगितलं. तुझ्या एका छत्रीत जावा, तुझ्याला एक छत्री दे.
मी नाही छोट.
दिला, दिला.
ನಾವು ಇಲ್ಲಿ ಕೆಲವೊಂದು ಫೋಟೋಸನ್ನು ತೆಕ್ಕೊಂಡ್ವಿ. ಪ್ಲೇಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಹಾಗೆ ಇಲ್ಲಿ ಒಂದು ಜೋಕಾಲಿ ಕೂಡ ಇತ್ತು. ಹಾಗೆ ನನ್ನ ಮಗನನ್ನ ಆಡಿಸ್ತಾ ಇದ್ದೀವಿ ಇಲ್ಲಿ. ಕಾಂಡ್ಲವನದಿಂದ ಸ್ವಲ್ಪ ಮುಂದಕ್ಕೆ ಬಂದರೆ, ಅಂದರೆ ಕಾಂಡ್ಲವನಕ್ಕೆ ಅಪೋಸಿಟ್ ಆಗಿ ಇಕೋ ಬೀಚ್ ಕೂಡ ಇದೆ, ಸ್ವಲ್ಪ ಸಮೀಪದಲ್ಲೇ ಇದೆ. ನೀವು ಹೋದರೆ ಇಕೋ ಬೀಚ್ ಮತ್ತು ಕಾಂಡ್ಲವನ ಎರಡಕ್ಕೂ ಕೂಡ ಹೋಗಿ ಬರ್ಬೋದು. ಇವಾಗ ನಾವು ಇಕೋ ಬೀಚ್ಗೆ ಹೋಗ್ತಾ ಇದ್ದೀವಿ. ಆದರೆ ಇಲ್ಲಿ ಬೀಚ್ಗೆ ಹೋಗೋದಕ್ಕೆ ಬಿಡೋದಿಲ್ಲ, ಯಾಕೆಂದರೆ ಮಳೆಗಾಲ ಅಲ್ವಾ, ಹಾಗಾಗಿ. ಹಾಗೆ ಇಲ್ಲಿ ಒಂದು ಪಾರ್ಕ್ ಇತ್ತು. ಪಾರ್ಕ್ ಮಾತ್ರ ತುಂಬಾ ದೊಡ್ಡದಾಗಿತ್ತು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಪಾರ್ಕ್ಗೆ ಹೋಗಲಿಕ್ಕೆ ಎಂಟ್ರೆನ್ಸ್ ಫೀಸ್ ಒಬ್ಬರಿಗೆ ಹತ್ತು ರೂಪಾಯಿ. ನಾವು ಇಲ್ಲಿ ಇವಾಗ ಆ ಪಾರ್ಕ್ ಒಳಗಡೆ ಹೋಗ್ತಾ ಇದ್ದೀವಿ.
ಎಂತ ಮಾಡ್ತಾ? ಅದು ಕಸ ಡಬ್ಬಿ ಆಚೆ ಬೇಡ.
ರಿತು ಬಾ, ರಿತು.
ಆಪರೇಟರ್ ಮಾಡೋರ ಅದಿಲ್ಲ, ಆಪರೇಟರ್ ನಾವೇ ಆಪರೇಟರ್, ಆಪರೇಟರ್ ನಾವೇ.
ಆ ಕಡೆಯಿಂದ ಬಪ್ಪುದು. ಹಾ, ಹತ್ತ ಮೇಲಿಂದ.
ಮುಟ್ಬೇಡ. ಮೀನು ಹಿಡ್ಕೋಪುದು ಬಲೆಯೆಲ್ಲ ಹಿಡ್ಕಕ ಮೀನು ಹಿಡ್ಕೊ. ಅದು ಮುಟ್ಬೇಡ.
ಇಲ್ಲಿ ತುಂಬ ಆಟ ಆಡೋದಕ್ಕೆಲ್ಲ ಇತ್ತು, ಮಕ್ಕಳು ತುಂಬಾ ಎಂಜಾಯ್ ಮಾಡಿದರು. ಇವಾಗ ಟೈಮು ಮಧ್ಯಾಹ್ನ ಮೂರು ಗಂಟೆ ಆಗ್ತಾ ಬಂದಿದೆ. ನಾವು ಕೂಡ ಮಕ್ಕಳ ಜೊತೆಗೆ ಎಂಜಾಯ್ ಮಾಡ್ತಾ ಇದ್ದೀವಿ. ಇಲ್ಲಿ ತುಂಬ ದೊಡ್ಡದಾದ ಒಂದು ಪಾರ್ಕ್ ಅಂತ ಹೇಳ್ಬೋದು. ಹಾಗೆ ನಾವು ಇವತ್ತು ಒಂದು ದಿನಕ್ಕೆ ಒಂದು ಮೂರರಿಂದ ನಾಲ್ಕು ಪ್ಲೇಸ್ಗೆ ಹೋಗಿ ಬಂದ್ವಿ. ತುಂಬಾ ಖುಷಿ ಆಯಿತು ಮಾತ್ರ. ಮಿರ್ಜಾನ್ ಕೋಟೆಗೂ ಕೂಡ ಫಸ್ಟ್ ಟೈಮ್ ಹೋಗಿದ್ದು ನಾವು. ಹಾಗೆ ಈ ಒಂದು ಪಾರ್ಕ್ಗೆ ಆಗಿರ್ಬೋದು ಅಥವಾ ಕಾಂಡವನಕ್ಕೆ ಆಗಿರ್ಬೋದು ಅಥವಾ ಹೊನ್ನಾವರ ಹ್ಯಾಂಗಿಂಗ್ ಬ್ರಿಡ್ಜ್ ಕೂಡ ನಾವು ಫಸ್ಟ್ ಟೈಮ್ ನೋಡಿರೋದು. ಎಲ್ಲ ಪ್ಲೇಸು ಕೂಡ ಇವತ್ತು ಫಸ್ಟ್ ಟೈಮ್ ಬಂದಿರೋದು ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು ಮಾತ್ರ. ನಾವು ಈ ಪಾರ್ಕಲ್ಲಿ ಮಕ್ಕಳಿಗೆ ಆಡಿಸ್ಕೊಂಡು ಮನೆಗೆ ಹೋಗಬೇಕಾದ್ರೆ ಸಂಜೆ ಐದು ಗಂಟೆ ಆಗಿತ್ತು. ಫ್ರೆಂಡ್ಸ್, ಈ ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.